ಗದಗ ನಗರಕ್ಕೆ ಚಿತ್ರನಟ ಪ್ರಕಾಶ್ ರಾಜ್ ಭೇಟಿ ನೀಡಿದ್ದಾರೆ. ಗದಗ ನಗರಕ್ಕೆ ಭೇಟಿ ನೀಡಿದ ಪ್ರಕಾಶ್ ರಾಜ್ ಸಂವಾದ ಕಾರ್ಯಕ್ರಮ ಏರ್ಪಡಿಸಿ ಅದರಲ್ಲಿ ಮಾತನಾಡಿದ್ರು. ಇನ್ನು ಸಂವಾದಕ್ಕೂ ಮುನ್ನ ಮೋದಿ ವಿರುದ್ಧ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಪ್ರಧಾನಿಯವರ ಹೆಸರು ಹೇಳದೆ ಮಹಾರಾಜ್ ಅಂತ ಸಂಬೋಧಿಸುತ್ತಾ ಮಾತಿನುದ್ದಕ್ಕೂ ಹೇಳಿದ ಮಾತುಗಳನ್ನೇ ಯಾಕೆ ಮಾಡಿಲ್ಲ, ಏನ್ ಕೆಸದಿದ್ದೀರಿ ಅಂತ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಮಾತನಾಡಿದ್ರು. ಅದರೊಂದಿಗೆ ನಮ್ಮ ತಾಯಿಯೂ ಕೂಡ ಗದಗನವರು, ನಾನು ಚಿಕ್ಕವನಿದ್ದಾಗ ಇಲ್ಲಿಗೆ ಬಂದು ಹೋಗ್ತಿದ್ದೆ ಅಂತ ಬಾಲ್ಯವನ್ನ ನೆನಪಿಸ್ಕೊಳ್ತಾ ಸಂವಾದ ಮುಂದುವರಿಸಿದ್ರು. ಒಬ್ಬೊಬ್ಬ ಎಂಪಿ ಒಂದೊಂದು ಗ್ರಾಮವನ್ನ ದತ್ತು ತೆಗೆದುಕೊಳ್ಳಬಹುದು, ಮಾದರಿ ಗ್ರಾಮ ಮಾಡಬಹುದು ಅಂದಿದ್ರಿ, ಯಾವ್ದಾದ್ರೂ ಒಂದು ಗ್ರಾಮ ತೋರಿಸಿ ಅಂತ ಅವರ ವಿರುದ್ಧ ಹರಿಹಾಯ್ದ್ರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ಯಾರಿಗೂ ಒಬ್ಬ ಕಲಾವಿದ ಅನ್ನೋನು ಒಂದು ಸಮಾಜದಲ್ಲಿ ತನ್ನನ್ನು ಪ್ರೀತಿಸಿದ, ಬೆಳೆಸಿದ ಒಂದು ಸಮಾಜದಲ್ಲಿ ಒಂದು ಆತಂಕ ಇದ್ದಾಗ, ಒಂದು ಸಮಸ್ಯೆಗಳಿದ್ದಾಗ ಅಥವಾ ಮುಖ್ಯವಾದ ಒಂದು ಘಟನೆ ನಡೀಬೇಕಾಗ ಆ ಜನರ ಧ್ವನಿಯಾಗಿ ಒಂದು ವೇದಿಕೆಯಲ್ಲಿ ನಿಂತ್ಕೊಳ್ಳೋದು ಅವನ ಜವಾಬ್ದಾರಿ ಅಂತ ನಾನು ನಂಬ್ತೇನೆ. ಹೀಗಾಗಿ ನಾನು ಋಣ ನಾನು ತೀರಿಸ್ಬೇಕಲ್ಲ, ನಾನೇನು ದೇಶದ ತ್ಯಾಗ ಬಹಳ ದೊಡ್ಡ ದೊಡ್ಡ ಕೆಲಸ ಮಾಡ್ತಿಲ್ಲ, ಮಾಡಬೇಕಾದ ಕೆಲಸ ಮಾಡಕತ್ತೆ. ಹೀಗಾಗಿ ಒಂದು 4-5 ತಿಂಗಳಿಂದ ಸಾಕು ಶೂಟಿಂಗ್ ನಿಲ್ಲಿಸು, ದುಡಿಯೋದು ಸಾಕು. ಈ ಸಾರಿ ಚುನಾವಣೆ ಬಹಳ ಮುಖ್ಯವಾದ ಚುನಾವಣೆ, ದೇಶದ ಚುನಾವಣೆ. ಯಾವ ಪಕ್ಷದಲ್ಲಿ ನೀನು ಮಾತಾಡ್ತಾ ಇರೋದು ಮುಖ್ಯ ಅಲ್ಲ, ಬಟ್ ಒಂದು ರಾಜಕೀಯ ಪ್ರಜ್ಞೆಯನ್ನ ಒಬ್ಬ ಪ್ರಜೆ ಯೋಚಿಸಬೇಕು. ಯಾವ ಯಾವ ಪ್ರಶ್ನೆಗಳನ್ನು ಕೇಳಬೇಕು ಒಂದು ಚುನಾವಣೆ ನಡೀಬೇಕಾದ್ರೆ ರಾಜಕೀಯ ಪಕ್ಷಗಳು ಯಾರು, ನಾವು ಪ್ರಜೆಗಳು ಇಂಥವ್ರು. ಈ ನಿಟ್ಟಿನಲ್ಲಿ ನನ್ನ ಮತ್ತು ಜನರ ನಡುವಿನ ಈ ಪ್ರೀತಿಯ ಸಂಬಂಧ, ಅವರು ನನಗೆ ಕೊಟ್ಟಿರುವ ಈ ಬದುಕನ್ನ ಒಂದು ಕೆಲವು ತಿಂಗಳ ಕಾಲ ಅವ್ರ ಜೊತೆ ಚರ್ಚೆ ಮಾಡ್ತಾ ಹೋಗ್ಬೇಕು ಅಂತ ಹೀಗೆ ಊರಿಗೆ ಹೋಗ್ತಾ ಬರ್ತಾ ಇದ್ದಾರೆ. ಆತ್ಮೀಯರೇ, ಪತ್ರಿಕಾ ಮಾಧ್ಯಮದವರೇ, ಇಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಪ್ರಜೆಗಳಾದ ನಾವಿರ್ಲಿ, ನಾವು ನಿರಂತರವಾಗಿ ವಿರೋಧ ಪಕ್ಷ, ನಾವು ಯಾವಾಗಲೂ ನಿರಂತರವಾಗಿ ವಿರೋಧ ಪಕ್ಷವಾಗೇ ಇರಬೇಕು. ಆಳುವ ಪಕ್ಷಗಳು ಅಥವಾ ಭಾರತ ದೇಶದಲ್ಲಿರುವ ಎಷ್ಟೋ ಪಕ್ಷಗಳು, ಹಲವು ಪಕ್ಷಗಳಿವೆ, ಅದಕ್ಕೆ ಕಾರ್ಯಕರ್ತರು ಇರ್ತಾರೆ, ಅವರು ದೊಡ್ಡವರೇನಲ್ಲ, ಅವರು 5 ವರ್ಷಕ್ಕೊಮ್ಮೆ ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ನಾವು ಪರ್ಮನೆಂಟ್. ಈ ದೇಶ ನಡೆಯೋದು ನಮ್ಮ ಹಣದಲ್ಲಿ, ನಮ್ಮ ತೆರಿಗೆ ಕಾಸಿನಲ್ಲಿ, ನಾವು ಆಯ್ಕೆ ಮಾಡುವ ಪ್ರತಿನಿಧಿಗಳಿಂದಾನೇ ಆಡಳಿತ ನಡೆಯೋದು. ಅವರೇ ಬಂದು ರಾಜ ಆಗಂಗಿಲ್ಲ. ಆ ಕಾಲ ಹೋಯ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಹೀರೋ. ಅವರು ಸಂವಿಧಾನ ರಚಿಸುವಾಗ ಒಂದು ಸ್ವತಂತ್ರ ಹೋರಾಟದ ನಂತರ ಅದು ಹಸಿವಿನಿಂದ ಅಷ್ಟು ಚಲೋ ಇಲ್ಲ.
ಪತ್ರಿಕಾಗೋಷ್ಠಿ ಬೇರೆ, ನಮ್ಮವರಿಗೆ ಸಂವಾದ ಬೇರೆ ಅಂತಿತ್ತು. ಸುಮಾರು ಕೆಲವು ತಿಂಗಳಿಂದ ಎಲ್ಲ ಕಡೆ ಓಡಾಡ್ಕೊಂಡು ಎರಡೆರಡು ಕಡೆ ಒಂದೊಂದು ಗಂಟೆ ಹೇಗೆ ಮಾತಾಡೋದು ಅಂತ ನಾನೇ ರಿಕ್ವೆಸ್ಟ್ ಮಾಡಿದೆ. ಅನ್ಯಥಾ ಭಾವಿಸ್ಬೇಡಿ. ಗದಗಿಗೆ ಬಂದೇನೆ, ನಿಮ್ಮಲ್ಲಿ ಎಷ್ಟು ಜನ ಗೊತ್ತೋ ಇಲ್ಲೋ, ನಾನು ಯಾವ ಗದಗಿನಕ್ಕಿ. ನಾನು ನಾವು ಹುಟ್ಟಿದ್ದಲ್ಲಿ ಗದಗ ಬೆಟಗೇರಿಯಾಗ ಮಿಷನ್ ಕಾಂಪೌಂಡ್ ಒಳಗೆ. ನಾ ಸಣ್ಣವರಿದ್ದಾಗ ಬರ್ತಿದ್ದಿಲ್ಲ. ನಾನು ಅವಾಗ ಒಂದ್ 4 ಜನ ತಂಗಿಯರು, ಒಬ್ಬ ತಮ್ಮ. ಆಕೆಗೆ 12 ವಯಸ್ಸಾದಾಗ ಅನಾಥ ಆದ. ಆಗ ನಮ್ಮ ಅಜ್ಜ ಆಕಿನ ಬೆಳಗಾವಿನ ಡಿವೈನ್ ಪ್ರಾವಿಡೆನ್ಸ್ ಕಾನ್ವೆಂಟ್ಗೆ ಆಕಿನ ಇಬ್ರು ತಂಗಿಯರನ್ನ ಅಲ್ಲಿಟ್ಟು, ಇನ್ನು ಕೊನೆಯಾಕಿ ಸರೋಜ ಸುರೇಶನ್ನ ಹುಬ್ಳಿ ಧಾರವಾಡದಾಗ ಇಟ್ಟಿದ್ರು. ಅಲ್ಲಿ ಓದ್ಕೊಂಡ ಆಮೇಲೆ ಬೆಂಗಳೂರಿಗೆ ಬಂದು ನಾನು ಹುಟ್ಟಿ, ಅದು ಇನ್ನೊಂದು ಭಯ. ನಮ್ಮಪ್ಪ ಮಂಗಳೂರಿನವರು, ಆದ್ರೆ ಬಾಲ್ಯದಲ್ಲಿ ಬರ್ತಿದ್ದೆ ಬೆಟಗೇರಿಗೆ. ಇಲ್ಲಿ ನಮಗ ಕೆಂಚಂಗೂರು, ಆಸಂಗಿಯವರು, ಉಳ್ಳಾಗಡ್ಡಿಯವರು, ಕಂಬಳಿಯವರು, ಹಿಂಗ ಬಹಳ ಜನ ರಿಲೇಟಿವ್ಸ್ ಅದಾರ. ದೊಡ್ಡಪ್ಪ ಕೊಪ್ಪಳದಾಗಿದ್ರು, ಒಬ್ರು ಚಿಕ್ಕಮ್ಮ ಹರಿಹರ ಕೊಟ್ಟಿವಿ. ಹಿಂಗಾಗಿ ನನಗೆ ಬಾಲ್ಯದ ನೆನಪು ನನ್ನ ರಾತ್ರಿ ಬಂದಾಗ. ಇದು ಗದಗಿಗೂ ನನಗಿರೋ ಸಂಬಂಧ. ನಮ್ಮ ಅವ್ರಿಗ 83. ಸರಿ, ಈ ಸರಿ ಚುನಾವಣೆ ಪ್ರತಿ 5 ವರ್ಷಕ್ಕೊಂದ್ಸಲ ಚುನಾವಣೆ ಆಕೈತಿ. ಬಟ್ ನಾನೇ ಯಾಕೆ ಓಡಾಡಕತ್ತೆ? ನಾನು ಯಾವ ಪಕ್ಷದವನಲ್ಲ, ಬೇಡ ಅಂತ ಡಿಸೈಡ್ ಮಾಡಿ. ಯಾವ ಪಕ್ಷದವ್ರು ಹೆಂಗ್ ನಂಬೋದು ನನಗಂತೂ ಅರ್ಥ ಆಗೋದಿಲ್ಲ. ಆದ್ರೆ 7 ಭಾಷೆ ಮಾತಾಡ್ತಾ 4-5 ಇಂಡಸ್ಟ್ರಿ ಒಳಗೆ ಭಾರತ ದೇಶದಲ್ಲ ನಾನು ನಟನಾಗಿ ಒಬ್ಬ ಕಲಾವಿದನಾಗಿ ಬೆಳೆದಿದ್ರೆ ಅದಕ್ಕೆ ಕಾರಣ ನನ್ನ ಪ್ರತಿಭೆ ಮಾತ್ರ ಅಲ್ಲ, ಒಂದಷ್ಟು ಆತ್ಮನಿಷ್ಠ, ಬಹಳ ಜನರ ಒಡನಾಟ, ಆ ಎಲ್ಲದಕ್ಕಿಂತ ಮೀರಿ ಎಲ್ಲಾ ಜಾತಿಯ ಎಲ್ಲಾ ಭಾಷೆಯ ಜನರು ನನಗೆ ಕೊಟ್ಟಿರುವ ಪ್ರೀತಿ, ನನ್ನ ಮೇಲಿಟ್ಟಿರುವ ನಂಬಿಕೆ ಅಷ್ಟೇ. ಒಂದು ಅವಮಾನಕ್ಕೆ ಹುಟ್ಟಿದ್ದರು, ಎಲ್ಲರಿಗೂ ಸಮಾನ ಅವಕಾಶಗಳಿಲ್ಲ ಅನ್ನುವ ನೋವಿಗೆ ಹುಟ್ಟಿದ್ದರು. ಎಲ್ಲರೂ ಒಂದಾಗಿದ್ದು ಎಲ್ಲರಿಗೂ ಸಮ ಶಿಕ್ಷಣ, ಸಮ ಚಿಕಿತ್ಸೆಗಳು, ಸಮ ಅವಕಾಶಗಳು ಸಿಕ್ಕರೆ ಒಂದು ದೇಶ, ಒಂದು ಸಮಾಜ ಬೆಳೆಯುತ್ತೆ. ಅದಕ್ಕೆ ಬೇಕಾದ ಒಂದು ಪೀಠಿಕೆಯನ್ನ ಸಂವಿಧಾನದಲ್ಲಿ ತಂದರು. ಆದ್ರೆ ಇವತ್ತು ಚುನಾವಣೆ ನಡೀಬೇಕಾದ್ರೆ ನಾವು ಏನನ್ನ ಬಗ್ಗೆ ಪ್ರಶ್ನೆ ಮಾಡಬೇಕು ನೋಡಕತ್ತೀವಿ.
ದೇಶದಲ್ಲೆಲ್ಲ ಮಹಾಪ್ರಭುಗಳು ಓಡಾಡಕತ್ತಾರ. ಮಹಾಪ್ರಭುಗಳು ಅಂತ ಯಾಕೆ ಕರೀತಾರೆ ಅಂದ್ರೆ ಅವ್ರ ಹೆಸರು ಕರೆದ್ರೆ ಅವ್ರ ಕೋಪ ಬರ್ತದಂತ, ಅವ್ರ ಮನಸ್ಸಿಗೆ ಕೋಪ ಬರ್ತದೆ. ಯಾಕಪ್ಪ ಏಕವಚನದಲ್ಲಿ ಮಾತಾಡ್ತೀಯ ಅಂತ. ಸರಿಯಪ್ಪ, ಅವ್ರನ್ನ ಮಹಾಪ್ರಭುಗಳು ಅಂತಾನೆ ಕರೀತೀನಿ. ನಾವು ಮಹಾಪ್ರಭುಗಳಲ್ಲಿ ಯಾವುದೇ ಪಕ್ಷವನ್ನಾಗಲಿ ಆರಿಸುವುದು ಆಡಳಿತ ನಡೆಸುವುದಕ್ಕೆ, ಆಳ್ವಿಕೆಯನ್ನು ಮಾಡುವುದಕ್ಕಲ್ಲ. ಮಹಾರಾಜರು ಬೇಕಾಗಿಲ್ಲ ನಮಗೆ. ಆದ್ರೆ ಏನಾಗತ್ತೈತಿ, ಎಲ್ಲಿ ನೋಡಿದ್ರು ಒಂದು ಮಹಾಪುಷ್ಪಗಳು ಮಾತ್ರ ಹಾರಾಡಕತ್ತಾರ, ಒಂದು ರಥದಲ್ಲಿ ಕುಂತಾರ, ಹೂವಿನ ಮೆರವಣಿಗೆ ನಡೆಯಕತ್ತೈತಿ. ನಾವು ಜನ ಬೇರೆ ಆ ಕಡೆ ಈ ಕಡೆ ನಿಂತ್ಕೊಂಡು ನೋಡಕತ್ತೈತಿ. ಇವತ್ತು 5 ವರ್ಷದ ನಂತರ ಬಂದಿರುವ ಚುನಾವಣೆ, 10 ವರ್ಷಗಳ ಮಹಾಪ್ರಭುಗಳ ಆಡಳಿತದಲ್ಲಿ ಅವರ ಭಾಷೆಯಲ್ಲಿ ಆಳ್ವಿಕೆಯಲ್ಲಿ ನಡೆದಿರುವ ಚುನಾವಣೆ, ನಂತರ ನಡೆಯುತ್ತಿರುವ ಚುನಾವಣೆ. ನಮ್ಮ ಪ್ರಶ್ನೆಗಳೇನು? 10 ವರ್ಷದಾಗ ನೀವೇನು ಕಿಸ್ತಿದ್ದೀರಿ ಹೇಳ್ಬಪ್ಪ ಅಂತ. ನೀವು 10 ವರ್ಷದಲ್ಲಿ ಏನು ಮಾಡಿದಿರಿ? ಯಾಕಂದ್ರ ನಾವೆಲ್ಲ ಅರ್ಥ ಆಗಬೇಕಾಗಿರೋದು ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷಗಳು ಗೆಲ್ಲುವುದಂದ್ರೆ ಆಳೋ ಪಕ್ಷ ಸೋಲುತ್ತೆ. ಯಾಕೆಂದ್ರೆ ಅವ್ರಿಗೊಂದು ಅವಕಾಶ ಕೊಟ್ಟು ಏನ್ ಕೆಲಸ ಮಾಡಿದ್ರಪ್ಪ, ನಮ್ಗೆ ಏನ್ ನಂಬಿಕೆ ಕೊಟ್ಟಿದ್ವಿ, ಏನ್ ಆಶ್ವಾಸನೆ ಕೊಟ್ಟಿದ್ವಿ, ಯಾವುದ್ರ ಮೇಲೆ ನಿಮ್ಮನ್ನ ನಾವು ಗದ್ದಿಗೆ ಹತ್ಸಿದ್ರು, ಅದನ್ನ ಮಾಡಿದ್ರೆ ಮಾಡಿದ್ರಿ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಯಾಕೆ ಮಾಡಿಲ್ಲ ಅಂತ ಹೇಳ್ರಿ. ನಿರ್ಧಾರ ನಮ್ದು. ನಾವು ಪ್ರಶ್ನೆ ಕೇಳ್ತೀವಪ್ಪ, ನೀನ್ ಏನು ಮಾತು ಕೊಟ್ಟಿದ್ದೆ, ಆ ಮಾತಿಗೆ ತಕ್ಕ ಹಾಗೆ ನೀನ್ ನಡ್ಕೊಂಡಿದ್ಯಾ ಇಲ್ವಾ? ಇಲ್ದಿದ್ರೆ ನಿನ್ನ ಇಳಿಸುವ ಹಕ್ಕು ನಮ್ಗೆ ಐತಿ. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಪ್ರಶ್ನೆ ಮಾಡಿದ್ರೆ ದೇಶದ್ರೋಹಿ ಯಾಕೆ ಆಗ್ತೀವಿ ನಾವು? ಒಬ್ಬ ವ್ಯಕ್ತಿಯನ್ನ, ಒಂದು ಪಕ್ಷವನ್ನ ಪ್ರಶ್ನೆ ಮಾಡಿದ್ರೆ ಹಿಂದೂ ದ್ವೇಷಿ ಯಾಕೆ ಆಗ್ತೇವೆ ನಾವು?